AKASHVANI DHARWAD. ಸಾಪ್ತಾಹಿಕ ಸಂಚಿಕೆ ಶ್ರೀ ಬಸವೇಶ್ವರ ಪೀಠ ವಚನಾಮೃತ. ವಚನ ನಿರ್ವಚನ ಹಾಗೂ ವಚನ ಗಾಯನದ ವಿಶೇಷ ಕಾರ್ಯಕ್ರಮ ವಚನಾಮೃತ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳೀನ್. ಕೇಳಿ ವಚನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ. ವಚನಕಾರರ ಜೀವನ, ಸಾಹಿತ್ಯ, ಸಾಧನೆ, ತತ್ವ, ಮೌಲ್ಯ ಹಾಗೂ ಒಟ್ಟಿನಲ್ಲಿ ಶರಣರು ರೂಪಿಸಿದ ಸರ್ವಮಾನ್ಯವಾದ ತತ್ವ, ಸಿದ್ಧಾಂತ, ಸಾಹಿತ್ಯ ಹಾಗೂ ಸಂಸ್ಕೃತಿಯನ್ನು ಅಧ್ಯಯನ, ಸಂಶೋಧನೆ ಹಾಗೂ ಗ್ರಂಥ ಪ್ರಕಟಣೆಯ ಮೂಲಕ ಪ್ರಸಾರ ಮಾಡುವಲ್ಲಿ ನಿರತವಾಗಿದೆ ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಇದುವರೆಗೆ ಬಸವೇಶ್ವರ ಪೀಠದಿಂದ ಸಾವಿರಾರು ವಿದ್ಯಾರ್ಥಿಗಳು ಬಸವ ಅಧ್ಯಯನ ಮಾಡಿದ್ದಾರೆ. ಸ್ನಾತಕೋತ್ತರ 2 ಹಾಗೂ 3ನೇ ಸೆಮಿಸ್ಟರ್ಗಳಿಗೆ ಬಸವ ಡಿಪ್ಲೊಮಾ ಹಾಗೂ ಬಸವ ಅಧ್ಯಯನದಲ್ಲಿ OEC open elective course ಪೇಪರ್ಗಳನ್ನು ಇಡಲಾಗಿದೆ.
22,000 ವಚನಗಳ ಮೂಲ ಆಕರಗಳ ವಚನ ಬ್ಯಾಂಕ್ ಅನ್ನು ಶ್ರೀ ಬಸವೇಶ್ವರ ಪೀಠದಲ್ಲಿ ಸ್ಥಾಪಿಸಲಾಗಿದೆ.
ಶ್ರೀ ಬಸವೇಶ್ವರ ಪೀಠವು ನಿರಂತರವಾಗಿ ಪುಸ್ತಕಗಳ ಪ್ರಕಟಣೆ, ವಿಶೇಷ ಉಪನ್ಯಾಸ, ವಿಚಾರ ಸಂಕಿರಣಗಳನ್ನು ಆಯೋಜನೆ ಮಾಡುತ್ತಾ ಬಂದಿದೆ.
ಕಾಲೇಜು ವಿದ್ಯಾರ್ಥಿಗಳಿಗಾಗಿ ವಚನಕಾರರು ಹಾಗೂ ವ್ಯಕ್ತಿತ್ವ ವಿಕಸನ ಎಂಬ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಾ ಬರಲಾಗಿದೆ.
ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀ ವೀರೇಂದ್ರ ಕೌಜಲಗಿ, ವ್ಯವಸ್ಥಾಪಕ ನಿರ್ದೇಶಕರು, Fasteners and Allied Products Private Limited, Gokula ರಸ್ತೆ, ಹುಬ್ಬಳ್ಳಿ.
ಚಂದ್ರಕಾಂತದ ಶಿಲೆಯಲ್ಲಿ ಬಿಂದು ಅಡಗಿಪ್ಪಂತೆ.
ಆತ್ಮೀಯ ಕೇಳುಗರೆ, ಜೀವನದಲ್ಲಿ ಆತುರತೆಗೆ ಸ್ಥಾನವಿಲ್ಲ. ಹೆಣ್ಣು ಹೊನ್ನು ಮಣ್ಣು ಬೇಕೆನ್ನುವ ಕಾತರತೆ ಸೌದೆಯ ಹಾಗೆ.
ಭಕ್ತಿಯ ಬಾಂಡಲಿಯಲ್ಲಿ ಸತ್ಯದ ಅಕ್ಕಿ ಹಾಕಿ ನೈರ್ಮಲ್ಯದ ಉದಕದೊಡನೆ ಅದು ಬೇಕು ಇದು ಬೇಕು ಎನ್ನುವ ಕಾತರತೆ ಸುಟ್ಟು ಬೂದಿಯಾಗಬೇಕು.
ಆಗಲೇ ಹೃದಯದ ಆಪ್ತನಿಗೆ ಪರಮಾಪ್ತನಾಗಬಹುದು. ಇಂತಹ ಧೀಮಂತ ವಿಚಾರಗಳ ಒಡೆತನ ಪಡೆದ ಕೃತಾರ್ಥತೆಯ ಅನುಭವ ಬೀರುವ ವಚನಾಮೃತ ಸರಣಿಗಿದು ಸ್ವಾಗತ,
ಸುಸ್ವಾಗತ.
ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತ್ತು ನೋಡ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ.
ಪ್ರೊಫೆಸರ್ ಮಾಲತಿ ಮುದುಕವಿಯವರು ನಾಟಕ ರಚನಾಕಾರರಾಗಿ ಧಾರವಾಡ ಆಕಾಶವಾಣಿಯಲ್ಲಿ ಜನಜನಿತ ಹೆಸರು. ಕನ್ನಡ ಸಾಹಿತಿಗಳು, ಪ್ರಾಧ್ಯಾಪನದಲ್ಲಿ ತೊಡಗಿಕೊಂಡವರು. ಲಲಿತ ಪ್ರಬಂಧ, ಕಾದಂಬರಿ, ಕವನ ಸಂಕಲನ ರಚನೆ ಅವರ ಮೆಚ್ಚಿನ ಕ್ಷೇತ್ರ. ಆಕಾಶವಾಣಿ ಧಾರವಾಡಕ್ಕೆ ಅತಿಥಿಗಳಾಗಿ ಬಂದಿದ್ದ ಅವರು ವಚನಾಮೃತ ಕಾರ್ಯಕ್ರಮ ಕುರಿತ ತಮ್ಮ ಪ್ರೀತಿಯನ್ನ ಹಂಚಿಕೊಂಡದ್ದು ಹೀಗೆ. ಇವರನ್ನ ಸಂದರ್ಶಿಸಿದವರು ಮಂಜುಳಾ ಪುರಾಣಿಕ್ ಅವರು.
ಇವತ್ತು ನಮ್ಮ ಜೊತೆಗೆ ಹಿರಿಯ ಲೇಖಕಿ, ನಿವೃತ್ತ ಕನ್ನಡ ಪ್ರಾಧ್ಯಾಪಕಿ ಮಾಲತಿ ಮುದ್ಕವಿ ಅವರಿದ್ದಾರೆ. ಇವರು ಸಾಹಿತ್ಯ ಕೃಷಿಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಇವರ ಲೇಖನಿಯಿಂದ ಹಲವಾರು ಪುಸ್ತಕಗಳು ಹೊರಬಂದಿವೆ. ಕವನ ಸಂಕಲನ, ಲಲಿತ ಪ್ರಬಂಧಗಳು, ಹಾಸ್ಯ ಲೇಖನ, ಕಾದಂಬರಿ, ಅನುವಾದಿತ ಕೃತಿಗಳು, ಹಿಂಗ ಸಾಹಿತ್ಯ ಕೃಷಿಯಲ್ಲಿ ಸಾಕಷ್ಟು ಹೆಸರು ಮಾಡಿದಂತವರು ಮಾಲತಿ ಮುದ್ಕವಿ ಅವರು. ನಮಸ್ಕಾರ ಮಾಲತಿ ಮುದ್ಕವಿ.
ನಮಸ್ಕಾರ ಮಂಜುಳಾ ಅವರೇ.
ಈಗ AKASHVANI DHARWAD ಕೇಂದ್ರದಿಂದ ಪ್ರಸಾರ ಆಗ್ತಾ ಇರುವಂತ ವಚನಾಮೃತ ಕಾರ್ಯಕ್ರಮ ಇದು ಬಹಳಷ್ಟು ಪ್ರಸಿದ್ಧಿಯನ್ನ ಪಡೆದಂತದ್ದು. ತಾವು ಈ ಕಾರ್ಯಕ್ರಮವನ್ನ ಕೇಳ್ತಿರೋ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ವಚನಾಮೃತ ಅನ್ನುವುದು ಒಳ್ಳೆಯದನ್ನೇ ಹೇಳ್ತಾ ಇರ್ತದಲ್ಲ. ನಮ್ಮ ವಚನಗಳ ಕರ್ತೃಗಳಾದಂತಹ ಶರಣರಾಗಲಿ ಯಾವಾಗಲೂ ಜನರಿಗೆ ಒಂದು ಒಳ್ಳೆಯ ಸಂದೇಶವನ್ನೇ ಕೊಡ್ತಾ ಇರ್ತಾರೆ. ಅಂದಮೇಲೆ ಇದನ್ನ ಕೇಳಲೇಬೇಕು ಅಂತ ನನಗನ್ನಿಸ್ತದೆ.
ಈಗ 12ನೇ ಶತಮಾನದಲ್ಲಿ ಇದ್ದಂತ ಶರಣರು ಆಗಿನ ಕಾಲದಲ್ಲಿನೇ ಒಂದು ಸಾಮಾಜಿಕ ಕ್ರಾಂತಿಯನ್ನ ತರಲಿಕ್ಕೆ ಪ್ರಯತ್ನ ಪಟ್ಟವರು. ಒಂದು ಮಹಿಳೆಯ ಸ್ಥಾನಮಾನ ಆಗ್ಬೋದು, ಸಮಾಜದಲ್ಲಿ ಇರುವಂತ ಈ ಜಾತಿಗಳ ಒಂದು ಅಡ್ಡಗೋಡೆ ಆಗ್ಬೋದು, ಇಂಥದ್ರ ಬಗ್ಗೆ ಈಗ ತಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರಿದಂತ ಒಂದು ವಚನ ಯಾವುದು?
ನನಗೆ ಅತ್ಯಂತ ಆತ್ಮೀಯಳಾಗಿ ಹೃದಯಕ್ಕೆ ಹತ್ತಿರವಾಗಿ ಇರುವಂತಹ ವಚನಕಾರ್ತಿ ಅಂದ್ರೆ ಅಕ್ಕ ಮಹಾದೇವಿ. ಇವತ್ತಿಗೂ ಸಹಿತ ಹೆಣ್ಣು ಮಕ್ಕಳು ಜೀವನದಲ್ಲಿ ಒಂದು ವಿಷಮ ದಾಂಪತ್ಯವನ್ನ ಅನುಭವಿಸ್ತಾ ಇರೋರು ಹೇಗೆ ತಮ್ಮ ಒಬ್ಬ ಮೆಚ್ಚುಗೆಯಾದವರ ಜೊತೆಗೆ ಹೇಗೆ ಒಂದು ಸಂಬಂಧವನ್ನ ಏರ್ಪಡಿಸ್ಕೋಬೇಕು ಅನ್ನುವುದನ್ನ ಅವರು ಹೇಳಿದ್ರು ಅಕ್ಕ ಮಹಾದೇವಿ. ಅಂದ್ರೆ ದೈಹಿಕ ಸಂಬಂಧ ಅಲ್ಲ, ಆತ್ಮೀಯ ಸಂಬಂಧ ಅಂತ ಹೇಳಿದ್ರು ಅವರು. ಅವರು ಚನ್ನಮಲ್ಲಿಕಾರ್ಜುನನನ್ನ ತನ್ನ ಮದುವೆಯ ಗಂಡ ಅಂತ ತಿಳ್ಕೊಂಡಿರ್ತಾರೆ. ಅಂದ್ರೆ ಆತ್ಮ ಆತ್ಮಗಳು ಮಿಲನವಾಗಬೇಕು ಅನ್ನುವುದರ ಮೇಲೆ ಅವರು ಹೆಚ್ಚಿಗೆ ಒತ್ತನ್ನ ಕೊಟ್ಟಂಥವರು. ಅದಕ್ಕೆ ಅವರು ಏನ್ ಹೇಳ್ತಾರೆ, ಈ ಜಗತ್ತಿನ ಗಂಡರನ್ನು ಒಯ್ದು ಒಲೆಯೊಳಗಿಕ್ಕು ನನ್ನ ಗಂಡ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಹೀಗೆ ಸಮಾಜವನ್ನೇ ತೊರೆದು ಚನ್ನಮಲ್ಲಿಕಾರ್ಜುನನನ್ನ ಹುಡುಕುತ್ತಾ ಅಡವಿಯಲ್ಲಿ ಅಲಿತಾರೆ. ತಾನು ತನ್ನ ಗಂಡನಾದ ಚನ್ನಮಲ್ಲಿಕಾರ್ಜುನನಲ್ಲಿ ಹೇಗೆ ಲೀನವಾಗಬೇಕು, ಐಕ್ಯವಾಗಬೇಕು ಅನ್ನುವಂಥದನ್ನ ಈ ಒಂದು ವಚನದಲ್ಲಿ ಹೇಳ್ತಾಳ. ಇದು ಬಹಳ ನನಗೆ ಯಾವಾಗಿಂದನೂ ಸೇರ್ತದ.
ಧನ್ಯವಾದಗಳು ಮಾಲತಿ ಮುದ್ಕವಿ ಅವರ. ಅಕ್ಕನ ವಚನ ಸರ್ವಕಾಲಕ್ಕೂ ಅರ್ಥಪೂರ್ಣವಾದದ್ದೇ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರ ಒಂದು ಬದುಕಿಗೆ ಬಹಳಷ್ಟು ಹತ್ತಿರವಾದದ್ದು ಅಂತ ತಾವು ಹೇಳಿದ್ರಿ. ಧನ್ಯವಾದಗಳು, ನಮಸ್ಕಾರ.
ಇದು ಕಾರಣ ಚೆನ್ನ ಮಲ್ಲಿಕಾರ್ಜುನ ಚೆಲುವ ಗಂಡ ನೆನಗೆ ಈ ಸಾವ ಕೆಡುವ ಗಂಡರ ನೊಯ್ದು ಒಲೆಯೊಳಗಿಕ್ಕು. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗ ನೊಲಿದೆ ನವ್ವ. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗ ನೊಲಿದೆ ನವ್ವ. ಎಡೆಯಿಲ್ಲದ ಕಡೆಯಿಲ್ಲದ ತೆರಹಿಲ್ಲದ ಕುರುಹಿಲ್ಲದ ಚೆಲುವಿಂಗ ನೊಲಿದೆ ಎಲೆ ಅವ್ವ. ನೀನು ಕೇಳ ತಾಯೇ, ನೀನು ಕೇಳ.
ಅರಸಿ ತೊಳಲಿದಡಿಲ್ಲ, ಹರಸಿ ಬಳಲಿದಡಿಲ್ಲ,
ಅರಸಿ ತೊಳಲಿದಡಿಲ್ಲ, ಹರಸಿ ಬಳಲಿದಡಿಲ್ಲ,
ಬಯಸಿ ಹೊಕ್ಕಡಿಲ್ಲ, ತಪಸ್ಸು ಮಾಡಿದಡಿಲ್ಲ, ಅದು ತಾನಹ ಕಾಲಕ್ಕಲ್ಲದೆ ಸಾಧ್ಯವಾಗದು.
ಅದು ತಾನಹ ಕಾಲಕ್ಕಲ್ಲದೆ ಸಾಧ್ಯವಾಗದು, ಶಿವನೊಲಿದಲ್ಲದೆ ಕೈಗೂಡದು.
ಚನ್ನಮಲ್ಲಿಕಾರ್ಜುನ ನನಗೊನೆದನಾಗಿ ನಾನು ಸಂಗನ ಬಸವಣ್ಣನ ಶ್ರೀಪಾದವ ಕಂಡು ಬದುಕಿದನು, ಅರಸಿ ತೊಳಲಿದಡಿಲ್ಲ.
ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದರಿಂದ ಭಕ್ತರ ಮನೆಯಲ್ಲಿ ತೊತ್ತಾಗಿಪ್ಪುದು ಕರಲೇಸಯ್ಯ. ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದರಿಂದ ಭಕ್ತರ ಮನೆಯಲ್ಲಿ ತೊತ್ತಾಗಿಪ್ಪುದು ಕರಲೆ.
ಕಾಲನ ನೇಮ ಬಲ್ಲವರಾರು? ಚನ್ನಮಲ್ಲಿಕಾರ್ಜುನನೇ ತನ್ನ ಪತಿ ಎಂದು ಎಲ್ಲವನ್ನೂ ಧಿಕ್ಕರಿಸಿ ಅಕ್ಕ ಮಹಾದೇವಿ ನಡೆದಳು.
ಅವಳ ಸೌಂದರ್ಯ ರಾಶಿ ನೋಡಿದವರಿಗೆ ಆ ದಿವ್ಯ ಶರಣೆಯ ಅನುಭಾವದ ನಿಷ್ಕಾಮನಗು ಕಂಡು ನಿರಾಶೆಯಾಯಿತು. ಅಕ್ಕನ ನಿರ್ವಿಕಾರ ಭಾವ ಕಂಡು ಹರಸುವುದನ್ನೇ ಮರೆತು ಕೈಮುಗಿದರು, ಮಿಂಚಿನಂತೆ ಮರೆಯಾದರು.
ಎಲ್ಲವನ್ನೂ ತ್ಯಜಿಸಿ ತಪಸ್ಸು ಮಾಡಿದರೂ ಇನಿದನೆಯ ಪರಮಾತ್ಮನ ಸುಳಿವಿಲ್ಲ. ಬಾರದು ಬಪ್ಪದು, ಬಪ್ಪದು ತಪ್ಪದು, ಏನೇ ಆದರೂ ಆಗುವ ಕಾಲಕ್ಕೆ ಆಗಿಯೇ ತೀರುವುದು, ಅದನ್ನು ತಡೆಯುವುದು ಸಾಧ್ಯವಿಲ್ಲ.
ಶಿವನ ಅಣತಿಯಿಲ್ಲದೆ ಯಾವ ಚಲನೆಯಾದರೂ ಆದೀತೆ? ಅಕಟಕಟ ಸಾಧ್ಯವಿಲ್ಲದ ಮಾತದು.
ಈ ಹುಡುಕಾಟದ ಮಧ್ಯ ನ್ಯಾಯ, ನೀತಿ, ಸತ್ಯ, ನಿಷ್ಠುರತೆಗೆ ಹೆಸರಾದ ಅಣ್ಣ ಬಸವಣ್ಣನ ಪಾದಸ್ಪರ್ಶವೇ ಸಾಕೆನಗೆ ಎಂದು ಆನಂದ ಭಾಷ್ಪ ಹರಿಸುವ ಅಕ್ಕ ಕಾಮ, ಕ್ರೋಧ, ಆಸೆ, ಆಮಿಷ ಮರೆಯಲೆತ್ತಿಸುವವರಿಗೆ ಅನುಭವದ ದಾರಿದೀಪವಾಗಿ ಗೋಚರಿಸುತ್ತಾಳೆ.
ಆ ಆ
ಗಿರಿಯಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು,
ಕೊಳಕ್ಕಲ್ಲದೆ ಕಿರುವಳ್ಳ ಕೆಳಿಸುವುದೇ ಹಂಸೆ,
ಮಾಮರ ತಳಿತಲ್ಲದೆ ಸರ್ವಂಗೈಯುವುದೇ ಕೋಗಿಲೆ,
ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ.
ಎನ್ನ ದೇವ ಚೆನ್ನಮಲ್ಲಿಕಾರ್ಜುನಂಗಲ್ಲದೆ ಅನ್ನ ಕೆಳಸುವುದೇ ಅನ್ನಮನ, ಕೇಳಿರೆ ಕೆಳದಿಯರ ಗಿರಿಯಲ್ಲದೆ.
ಗಿರಿಯಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು ಗಿರಿಯಲ್ಲದೆ
ಈ ವಚನವನ್ನ ತಮ್ಮ ಸುಶ್ರಾವ ಕಂಠದಲ್ಲಿ ಹಾಡಿದ್ದಾರೆ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅವರು.
ನವಿಲು ಕೊಳನಲ್ಲದೆ ಗಿರಿಹಳ್ಳ ಕೆಳಸುವುದೇ ಹಂಸೆ ಕೊಳನಲ್ಲದೆ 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 ಗಿರಿ ಹಳ್ಳ ಕೆಳಸುವುದೇ ಹಂಸೆ ಗಿರಿಯಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು ಗಿರಿಯಲ್ಲದೆ ಮಾಮರ ತಳಿದಲ್ಲದೆ ಸ್ವರಗೈವುದೇ ಕೋಗಿಲೆ ಮಾಮರ ತಳಿದಲ್ಲದೆ ಸ್ವರಗೈವುದೇ ಕೋಗಿಲೆ ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ ಗಿರಿಯಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು ಗಿರಿಯಲ್ಲದೆ.
ಡಾಕ್ಟರ್ ಪುಷ್ಪಾವತಿ ಶೆಲವಡಿಮಠ ಅವರು ಕನ್ನಡ ಭಾಷಾ ಪ್ರಾಧ್ಯಾಪಕರು. ಹಳೆಗನ್ನಡ, ನಡುಗನ್ನಡ, ವ್ಯಾಕರಣ, ಛಂದಸ್ಸು ಈ ವಿಷಯಗಳನ್ನ ಲೀಲಾಜಾಲವಾಗಿ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ಬೋಧನೆ ಮಾಡಿದ ಅನುಭವ ಶ್ರೀಮಂತಿಕೆ ಅವರದು. ಅಕ್ಕ ಮಹಾದೇವಿ, ಬಸವಣ್ಣ ಮತ್ತಿತರರ ವಚನಗಳಲ್ಲಿನ ಅನುಭವಕ್ಕೆ ಶರಣಾದವರು. ಆ ವಚನಗಳು ಹೇಳಿದ ದಾರಿಯಲ್ಲಿ ನಡೆದು ಕೃತಾರ್ಥರಾದವರು. ಬಸವಣ್ಣನವರ ಈ ವಚನವನ್ನ ಪ್ರೌಢಿಮೆಯಿಂದ ನಿರ್ವಚನ ಮಾಡಿದ್ದಾರೆ.
ಅಕ್ಕ ಮಹಾದೇವಿಯವರು ವಚನಕಾರ್ತಿಯರ ಸಾಲಿನಲ್ಲಿ ಅಷ್ಟೇ ಅಲ್ಲ, ಇಡೀ ವಚನ ಸಾಹಿತ್ಯ ಪರಂಪರೆಯಲ್ಲೇ ಅತ್ಯಂತ ಶ್ರೇಷ್ಠ ವಚನಕಾರ್ತಿಯಾಗಿದ್ದಾರೆ. ಪ್ರಕೃತಿಯೊಂದಿಗೆ ಮುಕ್ತವಾಗಿ ಮಾತಾಡುತ್ತಾ ಪ್ರಾಣಿ ಪಕ್ಷಿಗಳನ್ನೆಲ್ಲ ತನ್ನ ಸ್ನೇಹಿತರನ್ನಾಗಿ ಮಾಡಿಕೊಳ್ಳುತ್ತಾಳೆ ಅಕ್ಕ. ಅಂತೆಯೇ ಈ ವಚನದಲ್ಲಿ ಗಿರಿ, ನವಿಲು, ಕೊಳ, ಹಂಸ, ಮಾಮರ, ಕೋಗಿಲೆ, ಪರಿಮಳ, ಭ್ರಮರ ಇವುಗಳನ್ನು ಬಳಸಿಕೊಂಡು ಆಧ್ಯಾತ್ಮದ ನೆಲೆಗೇರುವ ಪ್ರತಿಮಾತ್ಮಕತೆ ಅಕ್ಕನ ಭಾವ ಭಾಷಾಶಕ್ತಿಗೆ ನಿದರ್ಶನವಾಗಿದೆ. ಮೇಲ್ನೋಟಕ್ಕೆ ಈ ವಚನದ ಅರ್ಥ ನವಿಲು ಕರಿಮೋಡ ಕಂಡು ಗಿರಿಯ ಮೇಲೆ ಸಂತೋಷವಾಗಿ ನರ್ತಿಸುವುದಲ್ಲದೆ ಯಾವುದಾದರೂ ಹುಲ್ಲು ಮರಡಿಯಲ್ಲಿ ನರ್ತಿಸುವುದೇ? ಹಾಗೆಯೇ ವಿಶಾಲವಾದ ಕೊಳವನ್ನು ಬಿಟ್ಟು ಸಣ್ಣ ಹಳ್ಳದಲ್ಲಿ ಹಂಸವು ವಿಹರಿಸುವುದೇ? ಅಂತೆಯೇ ಚನ್ನಮಲ್ಲಿಕಾರ್ಜುನನಿಗಲ್ಲದೆ ನನ್ನ ಮನಸ್ಸು ಅನ್ಯ ವಿಷಯಕ್ಕೆ ಗಮನವೀಯದು ಎಂಬಲ್ಲಿ ಗಿರಿಗೂ ನವಿಲಿಗೂ, ಕೊಳಕ್ಕೂ ಹಂಸಕ್ಕೂ, ಮಾಮರದ ಚಿಗುರಿಗೂ ಕೋಗಿಲೆಗೂ, ಹೂವಿನ ಪರಿಮಳಕ್ಕೂ ಭ್ರಮರಕ್ಕೂ ಹೇಗೆ ಒಂದು ಅವಿನಾಭಾವ ಸಂಬಂಧ ಇರುವಂತೆ ನನಗೂ ಚನ್ನಮಲ್ಲಿಕಾರ್ಜುನನಿಗೂ ಅವಿನಾಭಾವ ಸಂಬಂಧವಿದೆ ಎಂದು ಈ ವಚನದಲ್ಲಿ ತಿಳಿದುಕೊಳ್ಳಲು ಸಾಧ್ಯತೆ ಇದೆ. ಇದು ಲೌಕಿಕವಾದ ವಿಚಾರ. ಆದರೆ ಆಧ್ಯಾತ್ಮಿಕವಾಗಿ ಈ ವಚನ ಅರ್ಥವೈಶಾಲ್ಯತೆ ಪಡ್ಕೊಳ್ಳುತ್ತೆ. ಗಿರಿ ಅಂದ್ರೆ ಎತ್ತರದ ಸ್ಥಳ. ಇದನ್ನು ಜ್ಞಾನಕ್ಕೆ ಹೋಲಿಕೆ ಮಾಡಬಹುದಾದರೆ ಯಾವಾಗ ಮನಸ್ಸು ಲೌಕಿಕ ವಿಷಯಾಸಕ್ತಿಯಿಂದ ದೂರವಾಗುವುದು, ಆಗ ಆ ಮನಸ್ಸು ಬಹು ಎತ್ತರವಾಗುವುದು. ಗುರುವಿನಿಂದ ದೊರೆತ ಉಪದೇಶ ಮನಸ್ಸನ್ನ ಆವರಿಸಿ ಜ್ಞಾನ ಪಕ್ವವಾಗಿ ಜ್ಞಾನವೆಂಬ ನವಿಲು ಆಗ ಸಂತೋಷದಿಂದ ಗರಿಬಿಚ್ಚಿ ಕುಣಿಯುವುದು. ಪಕ್ವವಾದ ಜ್ಞಾನ ನಿರ್ಮಲವಾದ ಭಾವದಲ್ಲಿ ಇರುವುದೇ ವಿನಃ ಯಾವುದೇ ಕೊಳಕು ಸ್ಥಳದಲ್ಲಿ ಇರುವುದಕ್ಕೆ ಸಾಧ್ಯವಿಲ್ಲ. ಮಾಮರದ ಚಿಗುರು ಎಂಬುದು ಕೋಗಿಲೆಯ ದನಿಗೆ ಜೀವರಸ. ಜೀವಕಾರುಣ್ಯವು ಎತ್ತರವಾದ ಮನಸ್ಸು ನಿರ್ಮಲವಾದ ಭಾವದೊಂದಿಗೆ ಬೆರೆತು ಹೊಮ್ಮುವ ಭಕ್ತಿರಸವಾಗುತ್ತೆ. ಜ್ಞಾನ, ಭಾವ, ಭಕ್ತಿಗಳ ಸಮ್ಮಿಲನ ಭಕ್ತಿರಸವಾಗಿ ಸಾಧಕ ಭಕ್ತನಾಗುವ ಹಂತ ಇದು. ಜ್ಞಾನವು ಭಕ್ತಿ ಮಾರ್ಗಕ್ಕೆ ಕೊಂಡೊಯ್ದು ನಂತರ ಜಂಗಮವಾಗುವ ಹಂತ. ಇದರ ಸಂಕೇತವೇ ಹೂವಿನ ಪರಿಮಳ. ಪರಿಮಳ ನಿಂತಲ್ಲಿ ನಿಲ್ಲೋದಿಲ್ಲ, ಅದು ಗಾಳಿಯೊಂದಿಗೆ ಸದಾ ಪಸರಿಸುತ್ತೆ. ಇಂತಹ ಪರಿಮಳ ಅರಸುವ ಭ್ರಮರ ಆ ಪರಿಮಳವನ್ನ ಅರಸುತ್ತಾ ಮಕರಂದವನ್ನ ಸಂಗ್ರಹಿಸುತ್ತದೆ. ಒಟ್ಟಿನಲ್ಲಿ ಜ್ಞಾನ, ಜ್ಞಾನದ ಸಂಗ್ರಹಣೆ, ಅದರ ಪ್ರಸಾರ ಇವು ಜಂಗಮ ತತ್ವದ ಲಕ್ಷಣಗಳು. ಎತ್ತರ ಎತ್ತರಕ್ಕೆ ಹೋಗುವ ಮನಸ್ಸು ಜ್ಞಾನದ ನವಿಲಿಗೆ ಆವಸ್ಥಾನವಾಗುವಂತೆ, ಗಾಳಿಯೊಂದಿಗೆ ಬೆರೆತು ಹೋಗುವ ಪರಿಮಳದಂತೆ ಎಲ್ಲರೊಳಗೂ ಒಂದಾಗುವ ಜಂಗಮ ತತ್ವ ಲಿಂಗಾಂಗ ಸಾಮರಸ್ಯಕ್ಕೆ ಅವಸ್ಥಾನವಾಗುವಂತೆ ನನ್ನ ಮನಸ್ಸು ಸದಾ ಚನ್ನಮಲ್ಲಿಕಾರ್ಜುನ ಆವಸ್ಥಾನವಾಗಿದೆ. ಐಹಿಕ ಅಥವಾ ಸಂಸಾರ ಬಂಧನಗಳಿಂದ ಅಲಿಪ್ತವಾಗುತ್ತಿರುವ ತನ್ನ ಮನಸ್ಥಿತಿಯನ್ನ ನಿವೇದಿಸಿಕೊಳ್ಳುವ ಒಂದು ಅರ್ಥಗರ್ಭಿತವಾದ ವಚನವಿದು.
ಎನ್ನ ದೇವ ಚನ್ನಮಲ್ಲಿಕಾರ್ಜುನನಲ್ಲದೆ ಅನ್ಯ ಕೆಳಸುವುದೇ ಎನ್ನ ಮನ, ಅನ್ಯ ಕೆಳಸುವುದೇ ಎನ್ನ ಮನ, ಕೇಳಿರೆ ಕೆಳದಿಯರಿರ.
ವಚನ ನಿರ್ವಚನ ಹಾಗೂ ವಚನ ಗಾಯನದ ವಿಶೇಷ ಕಾರ್ಯಕ್ರಮ ವಚನಾಮೃತ ಇದುವರೆಗೆ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳೀನ್, ಪ್ರಸ್ತುತಿ ನೆರವು ಶೈಲಜಾ ರಾಜ್ಕುಮಾರ್, ಸಹಕಾರ ಬಸವೇಶ್ವರ ಪೀಠದ ಸಂಯೋಜಕರಾದ ಡಾ ಸಿಎಂ ಕುಂದಗೋಳ್.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀ ವೀರೇಂದ್ರ ಕೌಜಲಗಿ, ವ್ಯವಸ್ಥಾಪಕ ನಿರ್ದೇಶಕರು, Fasteners and Allied Products Private Limited, Gokula ರಸ್ತೆ, ಹುಬ್ಬಳ್ಳಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಮುಂದಿನ ವಾರ ಮತ್ತೊಂದು ಸಂಚಿಕೆಯೊಂದಿಗೆ ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.